ನಮಸ್ಕಾರ, ರವಿಕಾಂತಿ ನ್ಯೂಸಿಗೆ ಸ್ವಾಗತ. ಈ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಏನು ನಾಚಿಕೆದ ಬರ್ತೈತಿಲ್ಲ ನೋಡ್ರಿ. ಈ ನಮೂನಿ ರಸ್ತೆ ಗುಂಡಿಗಳು ಬಿದ್ದಾವು ಗೋಟ್ರತು ಜೇವರ್ಗಿ ರಸ್ತೆ ಒಳಗೆ. ಸಂಬಂಧಪಟ್ಟ ಅಧಿಕಾರಿಗಳು ಏನು ಕಣ್ಣು ಮುಚ್ಚಿ ಕೂತಾರನ? ಇದೆಲ್ಲ ಸಾರ್ವಜನಿಕರು, ರೈತರು ಎದ್ದು ಸ್ಟ್ರೈಕ್ ಮಾಡಾಕತ್ರು, ಎಚ್ಚರಿಕೆ ನೀಡಾಕತ್ರ ಅಂದ್ರೆ ಎಚ್ಚರಗೊಳ್ತಾರನ? ನೋಡಿ, ರೈತರು ಏನು ಹೇಳಿದಾರೆ ಪಾಪ.
Chikkodi to Gotur road Chikkodi to Gotur road ಹೆಂಗೈತೆ ಅಂದ್ರೆ ಬಹಳಷ್ಟೆಲ್ಲ ಹದಗೆಟ್ಟು ಹೋಗೈತಿ. ಸೊ ಏನಾಗೈತೆ ಅಂತಂದ್ರೆ ಈಗ ಈಗ ನಮ್ಮ ಚಿಕ್ಕೋಡಿ ಬಿಟ್ಟಿತ್ತಪ್ಪ ಅಂತಂದ್ರೆ ಅಲ್ಲೆಲ್ಲೆಲ್ಲೆಲ್ಲ ಫುಲ್ ಎಲ್ಲ ಗುಂಡಿಗಳು ಬಿದ್ದಾವು. ಹಿಂಗಾಗಿ ಜನನೂ ಕೂಡ ಬಹಳಷ್ಟು ಇದ್ರೊಳಗೆ ವಾಹನ ಸಂಚಾರರಿಗೆ ಬಹಳಷ್ಟು ತೊಂದರೆ ಆಗೈತಿ. ಈಗ ಆಂಬುಲೆನ್ಸ್ಗಳಾಗಿರ್ಬೋದು ಅಥವಾ K S R T C ಬಸ್ಗಳು ಸಾಕಷ್ಟು ಹೊಂಟಿದಾವು. ಆ, ಈಗ ಹಿಂಗಾಗಿ ಏನಾಗೈತೆ ಅಂದ್ರೆ ವಾಹನ ಸಂಚಾರ ಬಹಳಷ್ಟು ತೊಂದರೆ ಆಗೈತಿ. ಅದಕ್ಕೆ ಸರ್ಕಾರ ಇದ್ರ ಬಗ್ಗೆ ಯಾವುದೂ ಕೂಡ ತಲೆ ಕೆಡಿಸ್ಕೋದಿಲ್ಲ. ಸರ್ಕಾರ ಅನ್ನೋದಕ್ಕಿಂತನೂ ಈ ಲೋಕಲ್ ಜನಪ್ರತಿನಿಧಿಗಳು ಅನ್ಬೋದು ನಾವು, ಮತ್ತು ಈ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ. ಯಾಕಂತಂದ್ರೆ ಈಗ ಈಗ ಸದ್ಯದಾಗಿ ಗುಂಡಿಗಳು ಮುಚ್ಚಲಿಲ್ಲಪ್ಪ ಅಂತಂದ್ರೆ ಅಹಿತಕರ ಬಹಳಷ್ಟು ಘಟನೆಗಳು ಆಗ್ತಾವ. ಏನಾಗ್ತೈತಿ ಅಂದ್ರೆ ಅಪಘಾತಗಳು ಆಗ್ತಾವ. ಒಂದು ಗುಂಡಿ ತೆಗಣೆ ಹಾಕಾಕ, ಒಂದು ಗುಂಡಿಯನ್ನ ಉಳ್ಸಾಕ್ ಹೋಗಿಸಿಂದ ಮತ್ತೊಂದು ಗುಂಡಿ ಒಳಗೆ ಹಾಕಿಸಿಂದ ಈ ರೀತಿಯ ಟೂ ವೀಲರ್ದವರು ಬೀಳಾಕದಾರು. ಆಮೇಲೆ ಕಬ್ಬಿನ ಟ್ರ್ಯಾಕ್ಟರ್ಗಳು ಇನ್ನು ಚಾಲು ಆಗೋ, ಕಾರ್ಖಾನೆಗಳು ಚಾಲು ಆದವು ಅಂದ್ರೆ ಕಬ್ಬಿನ ಟ್ರ್ಯಾಕ್ಟರ್ಗಳು ಹೋಗ್ತಾವು. ಸೊ ಅಂಥ ಸಂದರ್ಭದಾಗ ಬಹಳಷ್ಟು ತೊಂದರೆ ಆಗ್ತೈತಿ. ಅದಕ್ಕೆ ನಾವು ಈಗ ಸದ್ಯದಾಗ ಎರಡು ದಿನ ಟೈಮಿಂಗ್ ಕೊಡ್ತೀವಿ ನಾವು ಈ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತಕ್ಕೆ. ಈ ಸಂಬಂಧಪಟ್ಟಂಗೆ ರಸ್ತೆ ಏನು ಸಾರಿಗೆದ ಏನು ಸಂಬಂಧಪಡ್ತೈತಿ, ಇದಕ್ಕೆ ಗುಂಡಿಗಳನ್ನ ಮುಚ್ಚುವಂಥ ಕೆಲಸ ಮಾಡಬೇಕು. ಮಾಡಲಿಲ್ಲಪ್ಪ ಅಂತಂದ್ರೆ ಒಂದು ಎರಡು ಮೂರು ದಿನದಾಗ ನಾವು ಮತ್ತೆ ಇಲ್ಲಿ ಗಿಡಗಳು ಹಚ್ಚುವಂಥ ಒಂದು ಪ್ರತಿಭಟನೆಯನ್ನು ಮಾಡಬೇಕು. ಅದಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತೀವಿ. ತಕ್ಷಣವೇ ಇದನ್ನು ಎಚ್ಚೆತ್ಕೊಂಡು ಕೆಲಸ ಮಾಡ್ಬೇಕಂತ ನಾವು ಒತ್ತಾಯ ಮಾಡ್ತೀವಿ.
ನೋಡಿ, ಈ ಬಸ್ ಕುಂಚ್ಯಾಗ ಕೂತು ಹೇಳ್ಬೇಕಾರೆ ಎಷ್ಟು ಅವಾಜ್ ಮಾಡ್ಲಾರ್ತದೆ. ಇದನ್ನ ನೋಡಿ ನಾಚ್ಬೇಕು ಜನಪ್ರತಿನಿಧಿಗಳು. ಎಲ್ಲರೂ ಎಚ್ಚರ ತಗೊಳ್ರಿ.